ಪ್ರತಿಯೊಬ್ಬ ಮಾನವನ ಹಣೆಬರ ಬರೆಯುವ ಬ್ರಹ್ಮನ ಬರವಣಿಗೆ ಹುಷಾಗಬಹುದು. ಪ್ರಾಣಿಗೆ ಹೂಡಿದ ಬೇಟೆಗಾರನ ಬಾಣದ ಗುರಿ ತಪ್ಪಬಹುದು. ಬಟ್ ಈ ವಿಷದಂತಿರುವ ಪ್ರಣಯ ರಾಜನ ಗುರಿ ತಪ್ಪಬಹುದೇ? ಅಂದು ಆ ವಿಶ್ವನಾಥನ ಮನೆಗೆ ಹೋದಾಗ ನನ್ನ ನೇತ್ರದಲ್ಲಿ ನಟ್ಟಳು ಅವನ ಹೆಂಡತಿ ಎಂಬ ಹಾರಾಳೆ ನಿಂತ ಚಂದವರಿಯ ದೀಪ. ದೀಪ ವಿವಿಧ ಬಣ್ಣಗಳಿಂದ ಕೂಡಿರುವುದು ನಿನ್ನ ರೂಪ. ನಮ್ಮೂರಿಗೆ ಮೊದಲ ಬಂದ ಎಷ್ಟೋ ಸುಮಂಗಲಿಯರು ಈ ಸುಂದರ ಸುಕುಮಾರನೊಂದಿಗೆ ರತಿಕ್ರೀಡೆ ಆಡಿರುವಾಗ ನೀನು ನನ್ನ ಕಾಮದ ಬಾಣದೇಟಿಗೆ ಬಲಿಯಾಗಲೇಬೇಕು. ಅದಕ್ಕಾಗಿ ಸಮಯ ಸಾಧಿಸಿ ನಿನ್ನನ್ನು ಬಂಧಿಸಬೇಕೆಂದು ಬೀಸುತ್ತಿರುವೆ ನನ್ನ ಮೋಸದ ಜಾಲ. ಇದೇ ಮೋಸದ ಜಾಲದ ಬಲಿಯಲ್ಲಿ ಬಿದ್ದು ನನ್ನೊಂದಿಗೆ ನಕ್ಕು ನಲಿದಾಡಲೇಬೇಕು. ಸಂಜೆಯ ಸಮಯದಲ್ಲಿ ಹೇಗೋ ತೋಟದಿಂದ ಇದೇ ಸಮಯಕ್ಕೆ ಬಂದೇ ಬರುತ್ತಾಳೆ. ನಸುಗಂಪೇರಿದ ಸಂಜೆಯ ನಿಸರ್ಗದ ಸಮಯದಲ್ಲಿ ಸೀರೆ ಜಾರದ ನಾರಿಯ ಸೆರಗ ಹಿಡಿದಾಡಲೇ ಈ ಪ್ರಳಯಾಂತಕ ಪ್ರಳಯ ರಾಜನಿಗೆ ಸಮಾಧಾನ. ನಿಲ್ಲು ದೀಪ, ನಿಲ್ಲು. ಹೂವಿನಂತಿರುವ ನೀನು ಆವಿನಂತ ಸರಸರನ ಹರಿದು ಹೋಗುವುದು ಸರಿಯೇ?
ಈಗಾಗಲೇ ಸಂಜೆಯ ಸಮಯವಾಗಿದೆ, ಮನೆಗೆ ಹೊರಟಿದ್ದೇನೆ. ಏಕೆ, ಏನಾದರೂ ಕೆಲಸವಿದೆಯೇ?
ಕೆಲಸವಿದೆಯೇ ಎಂದು ಪ್ರಶ್ನೆ ಮಾಡಿದರೂ ಪ್ರೇಮದ ಪ್ರಮೋದಿನಿ, ನಿನ್ನ ಹತ್ತಿರ ಮುಖ್ಯವಾದ ಕೆಲಸವಿದೆ. ಅಂದು ನಿನ್ನ ಮನೆಯಲ್ಲಿ ಕಂಡ ನೀನು ಮರಳಿ ಕಾಣಲಿಲ್ಲ. ಎಲ್ಲಿಗೆ ಹೋಗಿದ್ದೆ?
ನಾನಂತೂ ನನ್ನ ಮನೆ ನನ್ನವರನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನೋಡು, ಒಂದು ವೇಳೆ ಹೋದರೂ ಅದನ್ನು ಕೇಳುವ ಅಧಿಕಾರವೂ ನಿನಗಿಲ್ಲ. ಅದು ಅಲ್ಲದೆ ಪರನಾರಿಯನ್ನು ನಡು ದಾರಿಯಲ್ಲಿ ನಡು ದಾರಿಯಲ್ಲಿ ನಿಲ್ಲಿಸಿ ಮಾತನಾಡುವುದು ನಿನ್ನ ಧರ್ಮವಲ್ಲ.
ಧರ್ಮ ಎಲ್ಲಿದೆ ಧರ್ಮ?
ಕರ್ಮದ ಕಾಲಡಿಯಲ್ಲಿ ಬಿದ್ದು ನರಕ ಯಾತನೆ ಅನುಭವಿಸುತ್ತಿದೆ ಈ ನಿಮ್ಮ ಧರ್ಮ. ಈ ಧರ್ಮ ಕರ್ಮಗಳ ನೀತಿ ಪಾಠ ನನಗೆ ಕಲಿಸಬೇಡ. ಒಂದು ಮಾತಿನಲ್ಲಿ ಹೇಳಬೇಕಾದರೆ ನೀನು ನನ್ನವಳಾಗಿ ಸುಖ ನೀಡುವ ಈ ಸುಂದರ ಸುಕುಮಾರನಿಗೆ.
ಪ್ರಳಯರಾಜ, ನಿನ್ನ ತಲೆ ಸರಿಯಾಗಿದೆ ತಾನೆ?
ನನ್ನ ತಲೆ ಸರಿಯಾಗಿ ಇತ್ತು. ಯಾವಾಗ ನಿಮ್ಮ ಮನೆಯ ಮುಂದೆ ಬಂದು ನಿಂತಾಗ ಈ ನಿನ್ನ ಸೌಂದರ್ಯ ನನ್ನ ನೇತ್ರದಲ್ಲಿ ನಟ್ಟಿತು, ಅಂದೇ ನನ್ನ ತಲೆ ಕೆಟ್ಟು ಹೋಯಿತು. ಅದು ಮತ್ತೆ ಸುಧಾರಣೆ ಆಗಬೇಕಾದರೆ ಈ ನಿನ್ನ ಮುದ್ದು ದೇಹದ ಗದ್ದಿಗೆಯ ಮೇಲೆ ನಾನು ಮಲಗಿ ವಿಶ್ರಾಂತಿ ಪಡೆಯಲೇಬೇಕು. ಅದು ಇಲ್ಲಿಗೆ ನೆರವೇರಬೇಕಾದರೆ ನನ್ನ ಶ್ರೀಮಂತಿಕೆಯ ಬಂಗಾರದ ಮಂಚದ ಮೇಲೆ ಮಾರಾಣಿಯಾಗಿ ನೀನು ಮಲಗಲೇಬೇಕು.
ಏ, ಆ ನಿನ್ನ ಶ್ರೀಮಂತಿಕೆಯ ಬಂಗಾರದ ಮಂಚದ ಮೇಲೆ ಮಲಗಿ ಸುಖ ನೀಡುವ ಸೂಳೆಯರು ಬೀದಿ ಬೀದಿಯಲ್ಲಿ ಕೈ ಬೀಸಿ ಕರೆಯುತ್ತಿರ್ತಾರೆ. ಅಲ್ಲಿಗೆ ಹೋಗಿ ನಿನ್ನ ಕಾಮದ ತೃಷೆಯನ್ನು ನೀಗಿಸ್ಕೊ ಹೋಗೋ ಕಾಮಂದ.
ಕಂಡ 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 ಸೂರ್ಯರಿಗೆ ಸುಖ ನೀಡುವ ಸತ್ಯ ಹೇಳಲ್ಲ. ನನ್ನ ಮಾತಿಗೆ ಸರಳವಾಗಿ ಒಪ್ಪಿದರೆ ಸರಿ, ಇಲ್ಲವಾದರೆ ಸಾಲದ ಸೂಲದಿಂದ ನರಳಾಡುತ್ತಿರುವ ನಿನ್ನ ಗಂಡನನ್ನು ಯಮಲೋಕಕ್ಕೆ ಕಳಿಸಿ, ಆಗ ಗಂಡನಿಲ್ಲದ ನಿನಗೆ ಮಿಂಡರನಾಗಿ ಈ ನಿನ್ನ ಶೀಲದ ಸವಿಸುಖ ನಾನು ಪಡಬೇಕಾಗುತ್ತದೆ. ನೋಡು, ಯೋಚನೆ ಮಾಡಿ ಮುಂದೆ ನಿರ್ಧಾರಕ್ಕೆ ಬಾ.
ನನ್ನ ಪತಿರಾಯನಿಗೆ ಸಾಲ ಕೊಟ್ಟ ಮಾತ್ರಕ್ಕೆ ನಿನ್ನ ಕಾಮದ ಕೆಂಗಣ್ಣು ನನ್ನ ಮೇಲೆ ಹಾಕುತ್ತಿರುವೆ ನರ ಕಾಮ. ದುಡ್ಡಿನ ದಬ್ಬಾಳಿಕೆಯಿಂದ ಒಂದು ಹೆಣ್ಣಿಗೆ ದೊಡ್ಡತನ ತೋರಿಸುವ ನಿನ್ನಂತ ದೊಡ್ಡ ತಲೆಯ ಅಂತಸ್ತು ಕೇವಲ ನನ್ನ ಗಂಡನ ಹರಕು ಚಪ್ಪಲಿಗೆ ಸಮಾನ. ತಾಳಿ ಇದ್ದರೂ ಸೂಳೆಯಾಗಿ ಬಾಳುವ ಮೂಢ ಮಹಿಳೆ ನಾನಲ್ಲ. ಮರ್ಯಾದಿಂದ ಹೇಳುವೆ, ಸರಿಯಾದ ಕಾಮದ ಕತ್ತೆ.
ಕಾಮದ ಕತ್ತೆ. ಬಡತನದ ಕರಿ ನೆರಳಿನಲ್ಲಿ ಜೀವಿಸುವ ನೀನು ಅಗರ್ಭ ಕುಬೇರನಾದ ನನ್ನನ್ನು ನರಕ ಚಪ್ಪಲಿಗೆ ಹೋಲಿಸುವುದೇ ಬಿಂಕದ ಹೆಣ್ಣೆ. ಯುಗದ ಹಠ ಸಾಧುವ ಸಾಧಕ ನಾನು. ಈ ಸಾಧಕನಿಗೆ ಬರೀ ನುಡಿಗಳನ್ನು ಆಡಿದರೆ ಈ ಛಲಗಾರನ ಕೈಯಲ್ಲಿ ನುಚ್ಚು ನೂರಾಗೋದು ಈ ನಿನ್ನ ಶೀಲದ ಪವಿತ್ರ.
ಈ ಪವಿತ್ರ ಶೀಲ ನುಚ್ಚಾಗುವವರೆಗೂ ಕೈ ಕಟ್ಟಿಕೊಂಡು ನಿಂತುಕೊಳ್ಳುತ್ತಾರೆ ಎಂದುಕೊಂಡೆಯಾ?
ಏನು ಮಾಡುವೆ?
ಏ, ಭದ್ರಕಾರಿಯಾಗಿ ನಿನ್ನ ಕರ್ಮದ ಕತ್ತನ್ನೇ ಕತ್ತರಿಸಿ ಚೆಲ್ಲುವೆ.
ನಿನ್ನಂತ ಭದ್ರ ಕಾಳಿಯರು ತಾಳಿ ಮೇಲೆ ತಾಳಿ ಹರಿದಾಕಿ ಸೂರ್ಯರಾಗಿ ಸುಖ ಕೊಟ್ಟು ಸುಮ್ಮನೆ ಹೋಗಿರುವ ನನಗೆ ನೀನು ಯಾವ ಲೆಕ್ಕ? ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮದ ಕಾರಂಜನ ಪುಡದ ಬಸಬೇಡ.
ನೋಡು, ಹಿಂದಕ್ಕೆ ರಾಮಾಯಣದಲ್ಲಿ ರಾಮನಿಗೆ ಗೊತ್ತಿಲ್ಲದೆ ಸೀತೆಯನ್ನ ಕರೆದೊಯ್ದ ಆ ರಾಮನ ಗತಿ ಏನಾಯಿತು ಎಂಬುದು ನಿಮಗೆ ಗೊತ್ತಿದೆ. ರಾಮನಂತೆ ದುರ್ಬುದ್ಧಿ ತೋರಿಸದೆ ರಾಮನ ಗುಣ ನಿನ್ನದಾಗಿಸಿಕೊಂಡು ಈ ಒಂಟಿ ಹೆಣ್ಣನ್ನು ತಡಬೇಡ, ಬಿಟ್ಟು ಬಿಡು.
ಇಂಥ ಪುರಾಣ ಪುಣ್ಯದ ಕಥೆಗಳನ್ನು ವಿವರಿಸಿದರೆ ತೃಪ್ತಿಯಾಗಲಾರದು ನನ್ನ ಮನ. ಘಟ ಹುರುಳದರು ತನ್ನಟ ಬಿಡದೆ ತನ್ನ ಆಸೆಯನ್ನು ಪೂರೈಸಿಕೊಂಡು ಹೋಗುತ್ತಾನೆ ಈ ಪ್ರಳಯಾಂತಕ ಪ್ರಳಯ ರಾಜ.
ಘಟ ಕಳೆದುಕೊಳ್ಳೋದೇ ನಿನ್ನ ನಿರ್ಧಾರವಾದ್ರೆ ನಿನ್ನ ಕರ್ಮದ ಕತ್ತು ಕತ್ತರಿಸಲು ಶ್ರೀರಾಮನಂತ ನನ್ನ ಗಂಡನಿದ್ದಾನೆ, ವೀರ ಪರಶುರಾಮನಂತ ನನ್ನ ಮೈದುನಿದ್ದಾನೆ. ಅವರು ಬರುವ ಮುಂಚೆ ಸ್ವಲ್ಪ ಕಣ್ಮರೆಯಾಗೋ.
ಶ್ರೀರಾಮ ಪರಶುರಾಮ ಪೋರ್ಗಲ್ದು ಬರ್ತಿರುವ ವಿಷ ಸರ್ಪಗಳ ಸ್ಥಾಪಿತ ಸಾಮ್ರಾಜ್ಯದಲ್ಲಿ ನಿನ್ನ ಗಂಡ ಮೈದನ ರಾಟ ನಡೆಯಬಾರದೆ. ಅಂಜಿಕೆ ಎನ್ನುವ ಜಿಂಕೆಯನ್ನ ಎಂದು ಹೊಡೆದೋಡಿಸಿದಾನೆ ಈ ರಾಜದ ರಾಜ. ಬಾರಲೇ ಹಠ ಹಿಡಿದಿರುವ ಚೇಳೆ, ಯಾರು ಸುಳಿಯದು ಸ್ಥಳವೂ ಇದಲ್ಲ. ಬಂದು ಬಿಗದಪ್ಪಿ ಸುಖ ನೀಡುವ ನನ್ನನ್ನು. ಕೈ ಬಿಡಲೇ ನಾಲಾಯಕ. ಯಾರು ಇಲ್ಲದ ಸಮಯ ಸಾಧಿಸಿ ಒಂದು ಹೆಣ್ಣಿನ ಮೇಲೆ ಬಲಾತ್ಕರಿಸುವುದಕ್ಕೆ ನಾಚಿಕಾಗುವುದಿಲ್ಲವೇ ನಾಲಾಯಕ? ನಾಚಿಕೆ ಆಗುವುದಿಲ್ಲ ಕೇಳಕ್ಕೆ ನೀನಾಗಲೇ ಭಟ್ಟ. ಮುಚ್ಚಲೇ ಮುಚ್ಚ. ಇವನು ಅನ್ಯಾಯದ ಗಂಡ, ಧರ್ಮದ ಮಿಂಡ. ಕಂಡ ಕಂಡ ಪರಸ್ತ್ರೀಯರ ಮೇಲೆ ಕಾಮದ ಕಣ್ಣಾಕುವ ನಿಮ್ಮಂತ ಕಟುಕರ ಕತ್ತನ ಕತ್ತರಿಸುವುದಕ್ಕಾಗಿ ಕನ್ನಡ ತಾಯ ಉದರದಲ್ಲಿ ಜನಿಸಿ ಬಂದ ಗಂಡುಗಳು. My name is Bhargava. Bhargava. ಲೇ ಭಾರ್ಗವ, ಗಂಡುಗಳು ಎಂದು ಎದೆ ಬಿಸಿ ಬಂದ ನೀನು ಇವಳಿಗೇನಾಗಬೇಕು? ತಾಳಿ ಕಟ್ಟಿದ ಗಂಡನೋ ಅಥವಾ ಇಟ್ಟುಕೊಂಡ ಮೆಂಡನೋ? ಇವಳಿಗೆ ನಿಮಗೆ ಏನು ಸಂಬಂಧವಿದೆ? ನೆಲವಿಲ್ಲದ ನಾಲಿಗಿದೆ ಎಂದು ಬಾಯಿಗೆ ಬಂದಿದ್ದು ಬೊಗಳಿದಾದರ ಮಗನು ಹೊರ ಬರುವ ನಿನ್ನ ನಾಲಿಗನ್ನು ಕತ್ತರಿಸಿ ಬಿಟ್ಟನು ಎಚ್ಚರ. ಏನಂದೆ ನೀನು? ಇವಳಿಗೂ ನನಗೂ ಏನು ಸಂಬಂಧವಿದೆ ಎಂದು ಉತ್ತರಿಸುತ್ತಿರುವಲ್ಲ. ಇವಳಿಗೂ ನನಗೂ ಮಾನವೀಯತೆಯ ಸಂಬಂಧವಿದೆ. ಗರಿತಿ ಗಂಗೆಯಾಗಿ ಬಾಳುವ ಎಂಥ ಧರ್ಮ ದೇವತರ ಗರ್ಭದಲ್ಲಿ ಜನಿಸಿದ ಮಣ್ಣಿನ ಮಗ ನಾನು. ಮಣ್ಣಿನ ಮಗನಂದು ಮಮಕಾರ ತೋರಬಡದೆ ಮಂಗನ ಮಗನೇ. ಮಣ್ಣಿನ ಮಗನಂದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ನನ್ನ ಇತಿಹಾಸದ ಬಗ್ಗೆ ಸರಿಯಾಗಿ ಸ್ಟಡಿ ಮಾಡಿಲ್ಲ ಅಂತ ಕಾಣುತ್ತದೆ. ನೋಡು, ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳದೆ ನಿನ್ನ ದಾರಿ ನೋಡಿಕೋ. ನಾನು ಬರುವ ದಾರಿಯಲ್ಲಿ ಇಂಥ ಕೆಟ್ಟ ಸನ್ನಿವೇಶ ಕಂಡಿದಂದಾಗ ಏನು ಮಾಡಿ ಹೋಗಬೇಕಂದ್ರೆ ಉಡುದಾರ ಕಟ್ಟಿದ ಗಂಡ ನೀನಾಗಿದ್ದರು ನಿನ್ನ ತಂದೆಯ ರಕ್ತ ನಿನ್ನ ಕಪ್ಪಿನ ದೇಹದಲ್ಲಿ ಹರಿತಿದ್ದದು. ನನ್ನ ಕಣ್ಣುಗಳನ್ನು ಮುಟ್ಟಿ ನೋಡು, ಮುಟ್ಟುವ ನಿನ್ನ ಕೈಗಳನ್ನು ಕತ್ತರಿಸಿ ಮತ್ತೊಮ್ಮೆ ಮುತ್ತೈದರ ಕಂಠಗೋಗದಂತೆ ಮಾಡಿ ಬಿಡುತ್ತೇನೆ. ಲೇ ಭಾರ್ಗವ, ಅಂದು ಬಂದು ನನ್ನ ಮುದ್ದು ತಂಗಿಗೆ ಸಪೋರ್ಟ್ ಮಾಡಿ ಕಳ್ಳನ ಕೈ ಒರೆಸುವ ಹೋಗದಂತೆ ಮಾಡಿದೆ. ಈಗ ಸಡಿಯಂತೆ ಬಂದು ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸುತ್ತಿರುವೆ. ಇದು ನಿನಗೆ ಒಳ್ಳೆ ಕೆಲಸವಲ್ಲ. ಆಡಿದ ದಾರಿ ನೋಡಿಕೋ. ಒಳ್ಳೆ ಕೆಲಸ. ನಿನ್ನ ದೃಷ್ಟಿಯಲ್ಲಿ ಯಾವುದು ಒಳ್ಳೆ ಕೆಲಸ? ದಿನ ಬೆಳಗಾದರೆ ಪುಂಡರ ದಂಡು ಕಟ್ಟಿಕೊಂಡು ಅಮಾಯಕರನ್ನ ಕೊಲೆಗೈದವನ ಮುಚ್ಚಿ ಹಾಕುತ್ತಿರುವಲ್ಲ, ಇದು ಒಳ್ಳೆ ಕೆಲಸವೇ? ದಿನನಿತ್ಯ ಹತ್ತಾರು ಗರಿತಿಯರ ತಾಳಿ ಹರಿದು ಕಣ್ಣೀರಿನ ಕಡಲನ್ನು ಹರಿಸುತ್ತಿರುವಲ್ಲ, ಇದು ಒಳ್ಳೆ ಕೆಲಸವೇ? ಊರಲ್ಲಿ ಬಡ ಬಗ್ಗರಿಗೆ ಸಾಲ ಕೊಟ್ಟು ಅವರ ಒಳಮನೆ ಬರೆಸಿಕೊಂಡು ಬಡ್ಡಿಗೆ ಚಕ್ರ ಬಡ್ಡಿ ಹಚ್ಚಿ ಅದೇ ದುಡ್ಡಿನಿಂದ ದೊಡ್ಡ ದಡಿಯನ್ನು ಮೆರ್ತಿರುವಲ್ಲ, ಇದು ಒಳ್ಳೆ ಕೆಲಸವೇ? ಏನೇ ಪ್ರೇರಜ, ಈ ನಿನ್ನ ಕೆಟ್ಟ ಕಾರ್ಯಗಳಿಗೆ ಅಂತ್ಯ ಆಗಕ್ಕಾಗಿ ಪ್ರವೇಶಿಸಿದ್ದಾನೆ ಈ ದೌರ್ಭಾಗ್ಯ. ನಮ್ಮ ಹಟ್ಟಾಸಕ್ಕೆ ಅಂತ್ಯಾಡುವ ಮುಂಚೆ ದಟ್ಟವಾದ ಈ ನಿನ್ನ ದೇಹವನ್ನು ಇಂಚಿಂಚಿಗೆ ಕಚ್ಚಲು ಕೇರಳ ನಿಂತಿವೆ ಕಂಗೆಟ್ಟ ಕಾಳಿಂಗ ಸರ್ಪಗಳು, ಕಂಗೆಟ್ಟ ಕಾಳಿಂಗ ಸರ್ಪಗಳು. ಈ ನಿನ್ನ ಸರ್ಪ ಸಾಮ್ರಾಜ್ಯದಲ್ಲಿ ಸಾವಿರ ಸರ್ಪಗಳು ಸಾಕಿದರು ಸರಿ, ಆಕಾಶಕ್ಕೆ ಮುತ್ತಿಟ್ಟು ವಾಯುಪುತ್ರನಂತೆ ಗಾಳಲ್ಲಿ ತೇಲಾಡುತ್ತಾ ಬಂದು ಅನ್ಯಾಯದ ಅಟ್ಟಹಾಸದಿಂದ ಕೂಡಿದ ನಿನ್ನ ದಿಟ್ಟ ಸಾಮ್ರಾಜ್ಯವನ್ನು ಬುಡಮೇಲೆ ಮಾಡಿ ಆ ಎಡ ಎತ್ತುವನ್ನ ಸಾವಿರ ಸರ್ಪಗಳಿಗೆ ಸೇಡಿನ ಗರೆ ಬಿಚ್ಚಿ ನೆಟ್ಟ ಕುಕ್ಕೆ ತಿನ್ನುವ ಗರುಡ ನಾನು. ಗರ್ಜಿಸುತ್ತ ಬರುವ ಈ ಗರುಡನ ಮುಂದೆ ಉಸಿಗಲ್ಸು ಕಾಣಬೇಡ ಮರಿ, ಹೊರಟು ಹೋಗು. ಹೋಗುತ್ತೀನಿ ಭಾರ್ಗವ, ಹೋಗುತ್ತೇನೆ. ಹೋಗುವ ಮುಂಚೆ ಒಂದು ಮಾತನ್ನು ಹೇಳ್ತೀನಿ, ಚೆನ್ನಾಗಿ ನೆನಪಲ್ಲಿಟ್ಟುಕೋ. ಹಳ್ಳಿಯಿಂದ ದಿಲ್ಲಿವರೆಗೆ ನಿನ್ನಂತ ಹತ್ತಾರು ನಾಯಿಗಳನ್ನು ಸಾಕಿದ್ದೇನೆ. ಅದನ್ನು ದಾಟಿ ಹೋಗುವಾಗ ಗಂಟಲಾರ್ದ ರಕ್ತ ಕುಡಿತೀವಿ. ಜಾಗ್ರತೆಯಿಂದ ಜೀವನ ಮುನ್ನಗ್ಗ. ಮರಣವನ್ನು ಬೆನ್ನಿಗೆ ಕಟ್ಟಿಕೊಂಡ ಬಂದ ನಾನು ನಿನ್ನಂತವನ ಪಳ್ಳು ಬೆದರಿಕೆಗೆ ಯಾವತ್ತು ಹೆದರಲಾರೆ. ಎಂದೆಂದಿಗೂ ಎದೆಗೆ ಎದೆ ಕೊಟ್ಟು ಜಯ ಸಾಧಿಸುವುದು ಈ ಭಾರ್ಗವನ ಪ್ರತೀಕಾರ.
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ತುಂಬಾ ಧನ್ಯವಾದಗಳು ಸರ್.
ಸರ್ ಎಂದು ಕರೆಸಿಕೊಳ್ಳುವಷ್ಟು ಉನ್ನತ ಹುದ್ದೆಲಿಲ್ಲ ಮಾಯಿ ಭಾರ್ಗವ. ಜಸ್ಟ್ ಮೈದುನ ಅಥವಾ ಸಹೋದರನೆಂದರೆ ಸಾಕು.
ಆಯ್ತು ಮೈದುನ, ಶ್ರೀಮಂತರ ದರ್ಪ ದೌರ್ಜನ್ಯಕ್ಕೆ ಕಾಲ್ತುಳಿತಕ್ಕೆ ಸಿಕ್ಕು ಬಡವರ ಬದುಕು ಬರಡಾಗಿ ಹೋಗಿದೆ. ನಿಮ್ಮಂತ ಛಲಗಾರರು ಇರುವುದರಿಂದಲೇ ಈ ನಮ್ಮಂತ ಮಹಿಳೆಯರ ಮಾನ ಪ್ರಾಣ ಸುರಕ್ಷಿತವಾಗಿ ಉಳಿದುಕೊಂಡಿದೆ.
ಅಂತ ಸೊಕ್ಕಿನ ಶ್ರೀಮಂತರ ದರ್ಪ ದೌರ್ಜನ್ಯದ ಅಟ್ಟಹಾಸವನ್ನು ಸುಟ್ಟು ಹಾಕುವುದಕ್ಕಾಗಿ ಆ ಭಗವಂತ ನಮ್ಮಂತವನ್ನು ಸೃಷ್ಟಿಸಿದ್ದಾನೆ. ನೋಡಮ್ಮ, ಇನ್ನು ಮುಂದೆ ನೀವು ಯಾವ ಕಾಲಕ್ಕೂ ಚಿಂತಿಸುವ ಅಗತ್ಯವಿಲ್ಲ. ಏಕೆಂದರೆ ಹೆಜ್ಜೆ ಹೆಜ್ಜೆಗೂ ನಿಮ್ಮಂತ ತಾಯಂದರ ಬೆಂಗಾವಲಾಗಿ ನಾನಿದ್ದೇನೆ.
ಇವನಾಡುವ ಮಾತುಗಳನ್ನು ಕೇಳಿದರೆ ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗನೆಂದು ಕಾಣುತ್ತದೆ. ಬಾಲ್ಯದಲ್ಲಿಯೂ ನಮ್ಮನ್ನಗಲಿದ ನನ್ನ ಮೈದುನನಾಗಿರಬಹುದೇ? ಇಲ್ಲ. ಆದರೆ ಆ ನನ್ನ ಮಾವನ ಮೃದು ದೇಹವನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಅದೊಂದು ಕೊಲೆ ಎಂದು ಡಾಕ್ಟರ್.
ರಿಪೋರ್ಟ್ ಕೂಡ ಬಂದಿದೆ. ಏನೇ ಆಗಲಿ, ಕಳೆದು ಹೋದ ನನ್ನ ಮೈದನ ಮತ್ತೆ ನಮಗೆ ಕಳ್ಳಬಳ್ಳಿಯಿಂದ ಸಿಕ್ಕರೆ ಸಾಕು, ಅದೇ ನನ್ನ ಭಾಗ್ಯ. ಹೌದು, ಇವ ಯಾರಂತ ಕೇಳಿ ವಿಚಾರಿಸೋಣ. ಯಾರಪ್ಪ ನೀನು?
ನಾನ್ಯಾರು ನಾನ್ಯಾರು? ಮಣ್ಣಿನ ಮಗನಾಗಿ ಹುಟ್ಟಿ ಬಂಗಾರದ ಬೆಳೆ ತೆಗೆದು ಇಡೀ ಜಗತ್ತಿಗೆ ಅನ್ನ ನೀಡುವ ಒಬ್ಬ ಅನ್ನದಾತನ ಮಗನಮ್ಮ ನಾನು, ಒಬ್ಬ ಅನ್ನದಾತನ ಮಗ. ಅಜ್ಞಾನದ ಕತ್ತಲಲ್ಲಿ ಜೀವಿಸುವ ಜನತೆಗೆ ಸುಜ್ಞಾನದ ಬೆಳಕು ಚೆಲ್ಲಿದ ಒಬ್ಬ ಛಲಗಾರನ ಮಗನಮ್ಮ ನಾನು, ಒಬ್ಬ ಛಲಗಾರನ ಮಗ. ಬಿಸಿಲು, ಬೆಂಕಿ, ಮಳಿ, ಚಳಿ ಎನ್ನದೆ ಭೂತಾಯಿಗಾಗಿ ಬೆವರು ಸುರಿಸಿ ದುಡಿದು ಇಡೀ ನಾಡಿಗಾಗಿ ರೈತನೆನಿಸಿಕೊಂಡ ಒಬ್ಬ ದಾನಸುರ ಕರ್ಣ, ರತ್ನಕರನ ಮಗನಮ್ಮ ನಾನು, ರತ್ನಕರನ ಮಗ.
ಮೈದನ,
ಆದರೆ ನಾನೀಗ ತಂದೆ ಇಲ್ಲ, ತಾಯಿ ಅಂತೂ ಮೊದಲೇ ಇಲ್ಲ. ತಂದೆ ತಾಯಿ ಬಂಧು ಬಳಗ ಯಾರು ಇಲ್ಲದ ಒಬ್ಬ ಅನಾಥನಮ್ಮ ನಾನು, ಒಬ್ಬ ಅನಾಥ. ನೋಡಮ್ಮ, ನನ್ನ ಇತಿಹಾಸವನ್ನು ಕೇಳಿ ನೀನು ಮಾಡುವುದಾದರೆ ಏನಿದೆಯಮ್ಮ? ಬಾರಮ್ಮ, ಹೋಗೋಣ.
ಮೈದನ, ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯಬೇಕಾದ ನೀನು ಕರುಣ ಬಳ್ಳಿಯಿಂದ ವಂಚಿಸಿ ಈ ರೀತಿ ಅಲೆದಾಡುವಂತೆ ಮಾಡಿದ ದೇವ.
ಆ ಭಗವಂತ ಪ್ರತಿಯೊಬ್ಬ ಮಾನವನ ಜೀವವನ್ನು ಸೃಷ್ಟಿಸಿ ಬಿಡುತ್ತಾನೆ. ಆದರೆ ಹಣಬರವನ್ನು ಬರೆಯಲು ಬ್ರಹ್ಮನಿಗಚ್ಚುತ್ತಾನೆ. ಅವನ ಬರೆದ ಬರವಣಿಗೆಯಲ್ಲಿ ಯಾವ ಯಾವ ಸನ್ನಿವೇಶ ಇದೆ ಯಾರಿಗೆ ಗೊತ್ತಮ್ಮ, ಯಾರಿಗೆ ಗೊತ್ತು? ಅವನಾಸಿದಂತೆ ಆಡುವುದು ನಮ್ಮ ಆದ್ಯ ಕರ್ತವ್ಯವಮ್ಮ, ನಮ್ಮ ಆದ್ಯ ಕರ್ತವ್ಯ.
ಹೌದಪ್ಪ, ಆ ದೇವರು ದೊಡ್ಡವನು. ಅವನ ಒಳಗಣ್ಣು ತೆರೆದು ನೋಡಿದಾಗ ಮಾತ್ರ ಗೊತ್ತಾಗುತ್ತದೆ ಆ ದೇವರ ಮಹಿಮೆ ಏನಂತ. ನಡೆಯಪ್ಪ, ಹೋಗೋಣ.
ಮುಂದೆ ಏನು ನಡಿಬೇಕು ಎಲ್ಲವೂ ನಡೀತದೆ. ಬಾರಮ್ಮ, ಈಗ ಸಮಯ ಬಾಳವಾಯಿತು. ನಿನ್ನನ್ನು ಮನೆಯವರಿಗೆ ಬಿಟ್ಟು ನನ್ನ ಕೆಲಸಕ್ಕೆ ನಾ ಹೋಗುತ್ತೇನೆ.
ನಡೆ ಮೈದನ.
ನನಗೂ ಯಾರೂ ಇಲ್ಲ, ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ.